ನ್ಯಾಯಮೂರ್ತಿ ಸಿಜೆಐ ಗವಾಯಿ ರವರತ್ತ ಶೂ ಎಸೆದ ಹಿನ್ನೆಲೆ ಅದನ್ನು ಖಂಡಿಸಿ ಹುಲಸೂರಿನಲ್ಲಿ ಅಕ್ಟೋಬರ್ ಹದಿನೈದರಂದು ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿಭಟನೆ. ಹಿರಿಯ ನ್ಯಾಯವಾದಿಯೊಬ್ಬರು ಸಂವಿಧಾನಾತ್ಮಕ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಜೆಐ ಗವಾಯಿ ಅವರತ್ತ ಶೂ ಎಸೆಯುವ ಮೂಲಕ ನ್ಯಾಯಪೀಠಕ್ಕೆ ಅವಮಾನ ಮಾಡಿದ ಹಿನ್ನೆಲೆ ಅಕ್ಟೋಬರ್ ಹದಿನೈದರಂದು ಬುಧವಾರ ಹುಲಸೂರು ಪಟ್ಟಣದಲ್ಲಿ ಹಲವು ದಲಿತ ಪರ ಸಂಘಟನೆಗಳ ಮುಖಾಂತರ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಗ್ರಾಮ ಕ್ರಾಂತಿ ಸೇನೆಯ ರಾಜ್ಯಾಧ್ಯಕ್ಷರಾದ ಸಂದೀಪ್ ಮುಕುಂದೆ ಮಾಹಿತಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಹಲವು ದಲಿತ ಪರ ಸಂಘಟನೆಯ ಮುಖಂಡರು ಉಪಸ್ಥಿತರಿದ್ದು ಮಾಧ್ಯಮ ಜೊತೆ ಮಾತನಾಡಿ, ನಾಳೆ ಬುಧವಾರದಂದು ಬೆಳಗ್ಗೆ ಜರುಗಲಿರುವ ಪ್ರತಿಭಟನೆಯಲ್ಲಿ ಹುಲಸೂರು ತಾಲೂಕಿನ ಎಲ್ಲ ದಲಿತ ಪರ ಸಂಘಟನೆಗಳು ಪಾಲ್ಗೊಳ್ಳಬೇಕಾಗಿ ಕರೆ ನೀಡಿದ್ದಾರೆ. ಅವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಇವತ್ತು ಏನು ವಿವಿಧ ದಲಿತ ಸಂಘಟನೆಯ ಮುಖಂಡರು, ಪದಾಧಿಕಾರಿಗಳು ಮತ್ತು ಎಲ್ಲ ಹಿರಿಯರು, ಎಲ್ಲ ಗ್ರಾಮಗಳಿಂದ ಬಂದಂತ ಆತ್ಮೀಯರೇ, ಒಂದು ನಾವು ನಾಳೆ ಅಂದ್ರೆ ಹದಿನೈದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಹುಲ್ಸೂರಿನಲ್ಲಿ ಒಂದು ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿಭಟನಾ ರ್ಯಾಲಿ ಅಂದ್ರೆ ಈಗ ಏನು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಮೇಲೆ ಶೂ ಎಸೆತ ಪ್ರಕರಣ ಏನಾಗಿದೆ, ಆ ಪ್ರಕರಣ ಖಂಡಿಸಿ ಮತ್ತು ಒಬ್ಬ ಗ್ವಾಲಿಯರ್ನಲ್ಲಿ ಒಬ್ಬ ವಕೀಲ ಬಾಬಾ ಸಾಹೇಬ್ ಬಗ್ಗೆ ಅವಹೇಳನ ಹೇಳಿಕೆ ಕೊಟ್ಟಿದ್ದಾನೆ. ಆ ವಿರುದ್ಧ ಹುಲ್ಸೂರಿನಲ್ಲಿ ವಿವಿಧ ಸಂಘಟನೆ ಒಕ್ಕೂಟದಿಂದ, ವಿವಿಧ ದಲಿತ ಪರ ಸಂಘಟನೆ ಒಕ್ಕೂಟ ಹುಲ್ಸೂರು ವತಿಯಿಂದ ನಾಳೆ ಒಂದು ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆ ರ್ಯಾಲಿ ಹುಲ್ಸೂರು ನಮ್ಮ ಭವನದಿಂದ ಅಂಬೇಡ್ಕರ್ ಸರ್ಕಲ್ನಿಂದ ಆ ಪೊಲೀಸ್ ಸ್ಟೇಷನ್ ಎದುರುಗಡೆ main road, Basava Kalyan main road ತನಕ ಇದು ಪ್ರೊಟೆಸ್ಟ್ ಹೋಗುತ್ತೆ. ಹಾಗಾಗಿ ನಾವು ಪ್ರತಿಯೊಂದು ಗ್ರಾಮದ ಹುಲ್ಸೂರು ವ್ಯಾಪ್ತಿಯಲ್ಲಿ ಬರುವಂತ ಮತ್ತು ಬಸವ ಕಲ್ಯಾಣ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲಾ ಸಂವಿಧಾನ ಪ್ರೇಮಿಗಳು, ಬಾಬಾ ಸಾಹೇಬ್ ಅನುಯಾಯಿಗಳಿಗೆ ವಿನಂತಿಸಿಕೊಳ್ಳೋದೇನೆಂದ್ರೆ, ಈ ಪ್ರತಿಭಟನೆಗೆ ತಾವೆಲ್ಲರೂ ಬಂದು ಪಾಲ್ಗೊಂಡು ಈ ಮನುವಾದಿ ವಿಚಾರಧಾರೆಗಳಿಗೆ ಒಂದು ಪ್ರೊಟೆಸ್ಟ್ ಮೂಲಕ ಅವರಿಗೆ ಒಂದು ಧಿಕ್ಕಾರನ ಕೂಗುವ ಮ- ರೀತಿಯಲ್ಲಿ ತಾವೆಲ್ಲರೂ ಈ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕಂತ ಹೇಳಿ ನಮ್ಮ ಆ, ವಿವಿಧ ದಲಿತ ಪರ ಸಂಘಟನೆ ಹೋರಾಟ ಸಮಿತಿ ಹುಲ್ಸೂರು ವತಿಯಿಂದ ನಾವು ವಿನಂತಿಸಿಕೊಳ್ತೇವೆ.
ನಮೋ ಬುದ್ಧಾಯ. ಇವತ್ತಿನ ದಿನ ಹುಲ್ಸೂರು ನಗರದಲ್ಲಿ ಏನು ಮಾಧ್ಯಮಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಈ ಮಾಧ್ಯಮಗೋಷ್ಠಿ ಹಮ್ಮಿಕೊಳ್ಳಲು ಮುಖ್ಯ ಕಾರಣ ಏನಂದ್ರೆ, ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶಗಳಾದ ಆ, ಗವಾಯ್ ಸಾಹೇಬರ ಮೇಲೆ ಏನು ಶೂ ಎಸೆತ ಮಾಡಿದ್ದಾರೆ, ಆ ವಕೀಲನ ವಿರುದ್ಧ ನಾವು ದೇಶದ್ರೋಹದ ಪ್ರಕರಣವನ್ನು ದಾಖಲಿಸಬೇಕಂತ ಹೇಳಿ ಮಾನ್ಯ ತಹಶೀಲ್ದಾರ್ ಮುಖಾಂತರ ಆ, ರಾಷ್ಟ್ರಪತಿಯವರಿಗೆ ಹಾಗೂ ಮತ್ತು ಮ- ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಒಂದು ಮೆಮೊರಂಡಮ್ ಮೂಲಕ ಈ ಹುಲ್ಸೂರು ತಾಲೂಕಿನಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳ ವತಿಯಿಂದ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ದಿನಾಂಕ ಹದಿನೈದು ಹತ್ತು ಎರಡ್ ಸಾವಿರದ ಇಪ್ಪತ್ತರಂದು ಆ, ಆ, ಮ- ಆ, ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಿಂದ ಪೊಲೀಸ್ ಠಾಣೆ ಎದುರುಗಡೆ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ಹುಲಸೂರು ತಾಲೂಕಿನ ಪ್ರತಿಯೊಬ್ಬರು ಈ ಹೋರಾಟದಲ್ಲಿ ಕೈ ಜೋಡಿಸಬೇಕಂತ ಹೇಳಿ ಆ, ನಾನು ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ. ಜೈ ಭೀಮ್.
या ठिकाणी हुलसूर तालुक्यामध्ये जे काही परवा सुप्रीम कोर्टच्या सीजेआय सीजेआय सीजे गवाई यांचं एका मनुवादी विचारांच्या पिल्लानं, म्हणजे त्या वकिलानं बूट फेकून जे अन्याय केलेला आहे, अपमान केलेला आहे, ते अपमान सीजे गवई साहेबांचं नसून ते एक दलित असतील, बौद्ध असतील, पण फक्त ते बौद्ध आहेत असं आपण या ठिकाणी समजून चालणार नाही. ते जे चीफ जस्टिस बौद्ध नसून ते जे अपमान केलेला आहे ते भारतीय संविधानाचा अपमान झालेला आहे, संपूर्ण न्यायव्यवस्थेचा अपमान झालेला आहे आणि संपूर्ण भारत देशाचा अपमान झालेला आहे. आणि त्या जे कोणी संविधानाचा अपमान आणि या संपूर्ण देशाचा अपमान जे कोणी करेल, बाबासाहेबांचा अपमान करणाऱ्याला, संविधानाचा अपमान करणाऱ्याला कोणीही अपमान करो, ते सगळ्यात मोठा देशद्रोही आहे अशा प्रकारची घोषणा करावं लागेल. कारण जोपर्यंत आम्ही संविधानाची रक्षा करत नाही, जोपर्यंत आम्ही संविधानाला सन्मान देऊ शकत नाही, तोपर्यंत आम्ही या देशाचे देशभक्त असं आपण आपण सांगण्याची आम्हाला कोणीही आमची अवकात नसून आपण मी या विनंती करतो, संपूर्ण हुलसूर तालुक्यातील विविध गाल्यातील दलितपर जितकेही संघटना आहेत, जे काही समाज असतील त्या समाजातील मुखंडांना आणि त्या नेत्यांना मी विनंती करतो, जे काही उद्या रॅली निघणार आहे हुलसूर बुद्धविहार पासून आंबेडकर सर्कल व आंबेडकर सर्कल पासून जे पोलीस स्टेशन पर्यंत जे रॅली निघणार आहे त्या रॅलीला येऊन सर्वांनी तथागतांच्या मार्गाप्रमाणे शांततेत जाऊन शांततेच्या मार्गाने त्यांना मेमोरंडम करायचा आहे, त्याला प्रतिकार, त्यांना विरोध प्रतिकार आपल्याला दाखवायचा आहे. म्हणून सगळ्यांना विनंती करतो की आपण हुलसूर तालुक्यातील जास्तीत जास्त संख्येने या ठिकाणी येऊन या ठिकाणी शांततेचं सहकार करावं आणि या रॅलीला सर्वजण यशस्वी करावं अशा प्रकारची विनंती करतो. आणि जे घटना घडलेली आहे त्या मिश्रा वकिलांचं या ठिकाणी संपूर्ण दलित पर संघटनेच्या वतीनं आणि विशेष करून भारतीय बौद्ध महासभा यांच्या वतीनं त्यांचं जे वक्तव्य आहे त्या वक्तव्याचं मी खंडन करतो आणि जाहीर निषेध करतो. आणि जे कोणी अशा प्रकारची घटना करतील त्यांना आमचा विरोध राहील आणि जे काही जे काही यांचं आम्ही त्यांना त्यांचा विरोध राहील. आणि म्हणून मी विनंती करतो की अशा या गद्दारांना देशद्रोही म्हणून घोषित करावं अशा प्रकारची या ठिकाणी मी विनंती करतो. जय भीम, नमो बुद्धाय.